ನಮಸ್ಕಾರ, ಜ್ಞಾನಲಹರಿಗೆ ಸ್ವಾಗತ. ಇವತ್ತಿನ ವಿಶೇಷ ಅತಿಥಿಯಾದಂಥ rajshekhar nimbargi ಅವರು ನಮ್ಮ ಜೊತೆ ಇದ್ದಾರೆ. ವಿಶೇಷವಾಗಿ ನಮ್ಮ ರೈತರಿಗೆ ನಿಂಬೆ ಕೃಷಿ ಬಗ್ಗೆ ಮಾಹಿತಿ ಕೊಡಲಿದ್ದಾರೆ. ನಿಂಬೆ ಅಗಿ ಯಾವ ರೀತಿ ಹಚ್ಚಬೇಕು, ಯಾವ ವಿಧಾನದಲ್ಲಿ ಹಚ್ಚಬೇಕು, ಯಾವ ವಾತಾವರಣದಲ್ಲಿ ಯಾವ ಅಗಿ ಸೂಕ್ತ ಎಂಬುದರ ಬಗ್ಗೆ ವಿಶೇಷವಾಗಿ ಅವರು ಮಾಹಿತಿ ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ ಸರ್.
ಸರ್, ಸಸಿ ನೆಡುವ ವಿಧಾನ ನಮ್ಮ ರೈತರಿಗೆ ಸಸಿ ಯಾವ ರೀತಿ ನೆಡಬೇಕು, ಯಾವ ಸಮಯದಲ್ಲಿ ನೆಡಬೇಕು ಮತ್ತು ಯಾವ ಬೆಳವಣಿಗೆ ಇದ್ದಂಥ ಅಗಿಯನ್ನು ನಾವು ನೆಡಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಜ್ಞಾನಲಹರಿ ವೀಕ್ಷಕರಿಗೆ ವಿಶೇಷವಾಗಿ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇದು ನಾನು ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸರ, ಈ ಲಿಂಬೆ ಗಿಡ ಬೆಳೆಯೋದು ಯಾವುದೇ ವೈಜ್ಞಾನಿಕವಾಗಿ ಭಾಳ ಗೋಜಿನ ಕೆಲಸ ಅಲ್ರಿ ಇದು.
ಹಾಂ ಸರ್.
ಹೆಂಗಪ್ಪ ಅಂತಂದ್ರೆ, ನಾವೀಗ ಅಲ್ಲಿ ಮಲೆನಾಡಿನಾಗಿಂದು ಏನಾರೇ ಒಂದು ಬೆಳೆ ನಮ್ಮ ಬಯಲು ಪ್ರದೇಶ ತಂದೇವಂದ್ರೆ ನಮ್ಗೆ ಮನಸ್ಸಿನೊಳಗೆ ತುಂಬಲಿರ್ತದೆ, ಏನೋ ಅವ್ರು ಹೆಂಗೆ ಬೆಳಿತಾರೋ, ನಮ್ಮಲ್ಲಿ ಆತದ ಇಲ್ಲೋ, ಇಂಥವು ಏನು ಸಮಸ್ಯೆ ಇಲ್ಲ ಸರ್ ಇದಕ್ಕೆ. ಈಗ ದ್ರಾಕ್ಷಿ ಮಾಡ್ದವ್ನ ಬಲ್ಯಕ್ಕೆ ಏನಿರ್ತದೆ, ಪೆಂಡಲ್ ಹೆಂಗೆ ಹಾಕ್ಬೇಕು, ಎಷ್ಟು ಅಂತರ ಕೊಡಬೇಕು, ತಂತಿ ಹೆಂಗೆ ಹಾಕ್ಬೇಕು, ಅವು ಎಲ್ಲಿ ಸಿಗ್ತಾವೆ ತರಬೇಕು, ಯಾವ ವೆರೈಟಿ ಹಚ್ಬೇಕು, ಅದಕ್ಕೆ ಯಾವ್ಯಾವ ಸಸ್ಯ ಸಂರಕ್ಷಣೆ ತೊಗೋಬೇಕು, ಯಾವ್ಯಾವ ಕಾಲಮಾನದೊಳಗೆ ಏನೇನು ಸಮಸ್ಯೆ ಬರ್ತಾವ ಅನ್ನೋದ್ರ ಬಗ್ಗೆ ನೀವು ಒಂದು ಮನುಷ್ಯಾಗ ಆವ್ಯಾ ಇದು ಇರ್ತದೆ ರೀ, ಪ್ರಶ್ನೆಗಳಿರ್ತಾವೆ ಕೆಲವೊಂದು. ಈ ನಿಂಬೆ ಗಿಡಕ್ಕೆ ಅಂಥ ಸಮಸ್ಯೆ ಏನಿಲ್ಲ, ಭಾಳಷ್ಟು ತಲೆ ಕೆಡಿಸ್ಕೊಂಡು ಬೆಳೆಯುವಂಥ ಬೆಳೆ ಏನಾರ ಸರ್ ಇದು. ಸ್ವಾಭಾವಿಕವಾಗಿ ನಮ್ಮಲ್ಲಿ ವಿಜಯಪುರ ಜಿಲ್ಲಾ ಈ ಕಡೆ ಉತ್ತರ ಕರ್ನಾಟಕದಾಗಂತೂ ಸುಮ್ಮ ಹಚ್ಚಿ ಬಿಟ್ಟರೆ ಬೆಳಿತೀರಿ ಸರ್ ಅದು. ಈಗ ಅವರು ಹೊಸದಾಗಿ ಒಯ್ತಾರಲ್ಲ, ಈ ದಕ್ಷಿಣ ಕರ್ನಾಟಕದ ಕಡೆ ಒಂದು ತುಸು ಭಾಳಷ್ಟು ಮಂದಿ ತಲೆ ಕೆಡಿಸ್ಕೋತಾರ, ಅದು ಯಾವಾಗ ಹಚ್ಬೇಕ್ರಿ, ಎಂತ ಆಗಿ ಹಚ್ಬೇಕ್ರಿ, ಯಾವ ವೆರೈಟಿ ಚಲೋ ರೀ, ಹೀಗೆಲ್ಲ ತಲೆ ಕೆಡಿಸ್ಕೋತಾರೆ. ಯಾರು ಯಾವ್ದು ಇದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೋಬೇಡ್ರಿ. ಇದನ್ನು ಮಲೆನಾಡ್ದವ್ರು ಮಾತ್ರ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸಸಿ ನಾಟಿ ಮಾಡೋ ಸಮಯ ಒಂಜರ ಮಳೆ ಭಾಳ ಬರೋದ್ರಿಂದ ನಮ್ಮಲ್ಲಿ ಸಸಿ ಒಯ್ದವರು, ನೀವೆಲ್ಲ ಸಸಿ ಚಲೋ ಕೊಟ್ಟಿದ್ರಿ, ನಮ್ಮಲ್ಲಿ ಮಳೆ ಭಾಳ ಆಗಿ ನೀರು ನಿಂತು ನೆಲ ಎಲ್ಲ ಹೋಲಕ್ಕೆ ಬರ್ಲಾರ್ದಂಗೆ ಆಗಿ ಸಸಿ ಕೊಳತು ಹೋದವು ರೀ ಅಂತ ಹೇಳ್ಯಾರ ಸರ್ ನಮಗೆ. ಆ ಉದ್ದೇಶದೊಳಗೆ ಅಂಥವ್ರು ಮಲೆನಾಡದೊಳಗೆ ಭಾಳಷ್ಟು ಮಳೆ ಬಂದು ಸಮಸ್ಯೆ ಆಗಲ್ಲ. ಏನು ಮಾಡ್ಬೇಕಪ್ಪ ಅಂದ್ರೆ, ಮಳೆ ಹೋದ ತಕ್ಷಣ ಮುಂದೆ ನವಂಬರ್ ಡಿಸೆಂಬರ್ದಿಂದ ಹಚ್ಚೋದು ಭಾಳ ಸೂಕ್ತ ಸರ್, ನನ್ನ ಒಂದು ಅಭಿಪ್ರಾಯ. ಅಥವಾ ಜನವರಿ ಒಳಗೆ ಹಚ್ಚಿದ್ರೆ ಈ ಎಳೆದಟ್ಟಿಗೆನೆ ಸೆಟ್ ಆಗಿಬಿಡ್ತಾವೆ ಗಿಡ ಅಲ್ಲಿ, ಏನೇ ಸಮಸ್ಯೆ ಬಂದರೂ ತಡ್ಕೊಳ್ಳೋಂಥವು ಆತಾವ. ಆಮೇಲೆ ತಾ ಅಂಥವ್ರು ಮಲೆನಾಡಿನೊಳಗೆ ಯಾವಾಗಲೂ ಮಳೆ ಭಾಳಷ್ಟಾಗಿ ಬೇರು ಕೊಳೆಯುವಷ್ಟು ಸಮಸ್ಯೆ ಇರೋಂಥ ಮಣ್ಣಿನೊಳಗೆ ಹಚ್ಚಿದೇವಂದ್ರೆ, ಆ ಬೇರು ಕೊಳೆಯುವಂಥ ಮಣ್ಣನ್ನು ಬಿಟ್ಟು ಬೇರೆ ಮಣ್ಣನ್ನು ಸೃಷ್ಟಿ ಮಾಡಿದ್ರೆ ಅಲ್ಲಿ ಗುಂಡಿ ತೋಡಿ ನೀರು ಬಸದು ಹೋಗುವಂಥ ಗರ್ಸಿನ ಮಣ್ಣು, ಕೆಂಪು ಮಣ್ಣು ಸಿಗ್ತದೆ ಆ ಕಡೆ ಎಲ್ಲ. ಅಂಥ ನೀರು ಬಸದು ಹೋಗಂಥವು ಹಾಕಿದ್ರೆ ನೀರು ತಳಗಿಳಿದು ಹೋಗೋಂಥ ಮಣ್ಣು ಗುಂಡಿ ಒಳಗೆ ತೋಡಿ ಕಿಸಿಂದ ಹಚ್ಚ್ರಿ, ನಿಮ್ಗೆ ಏನು ಸಮಸ್ಯೆ ಆಗೋದಿಲ್ಲ.
ಆದರೂ ಸಮಸ್ಯೆ ಆತಿತ್ತಪ್ಪ ಆತರ ಅಂತಲ್ಲಿ ಏನು ಮಾಡ್ಬೇಕು ರೀ, ಬೆಡ್ ಮಾಡ್ಕೊಳ್ಳೋದು ಸರ್. ಬೆಡ್ ಮಾಡಿಕೊಂಡು ಹರಿ ಒಳಗೆ ನೀರು ಸರಳ ಹೋಗಂಗೆ, ನಿಂತರು ಹರಿ ಒಳಗೆ ನಿಂದ್ರಂಗೆ ಬೆಡ್ ಒಂದು ಸ್ವಲ್ಪ ಭಾಳ ಎತ್ತರ ಬೆಡ್ ಮಾಡುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಒಂದೂವರೆ ಫೂಟ್ ನಾವು ಸಮಾಂತರವಾದ ಒಟ್ಟ ಒಂದು ಒಂದೇ ತ್ಯಾವದಲ್ಲಿ ಎತ್ತರ ಮಾಡಬಾರ್ದು ರೀ. ಮತ್ತು ನಾಳೆ ಗಿಡ ದೊಡ್ಡವಾಗ ಹೊಳಿ ಬೀಳೋ ಚಾನ್ಸಸ್ ಇರ್ತಾವೆ. ಭಾಳ ಸ್ಲೋಪಿನ ಮೇಲೆ ಬರ್ಬೇಕು ರೀ ಅದು, ಐದಾರು ಫೂಟದ ಇದ್ರ ಮ್ಯಾಗ ಬರಬೇಕು. ಅಂಥದ್ದು ಒಂದು ಬೆಡ್ ಮಾಡ್ಕೊಂಡು ಬೆಡ್ಡಿನ ಮೇಲೆ ಹಚ್ಚಿರಿ ಅಂದ್ರೆ ಆ ನೀರು ಲಗುಟಿ ಆರು ಆರಿಕೆ ಆತು ರೀ ಮಣ್ಣು. ಅಂತಲ್ಲಿ ಹಚ್ಚಿದ್ರೆ ಅಂಥ ಟೈಮ್ದಾಗ ಏನು ಸಮಸ್ಯೆ ಆಗೋದಿಲ್ಲ. ಅಂತಲ್ಲಿ ಭಾಳ ನೀರು ಹತ್ತಲ್ಲಿ ಇತ್ತಂದ್ರೆ, ನೀರು ಹಿಡಿಯೋಂಥ ಮಣ್ಣು ಇತ್ತಪ್ಪ ಅಂದ್ರೆ, ಮಳೆ ಆಗೋ ಪ್ರದೇಶ ಇತ್ತಪ್ಪ ಅಂತಂದ್ರೆ ಸ್ವಲ್ಪ ನೀವು ಬೆಡ್ ಮಾಡ್ಕೊಂಡು ಸ್ವಲ್ಪ ಹಿಂಗೆ ರಸ್ತೆ ಇರ್ತದೆ ನೋಡಿ ಸರ್, ಡಾಂಬರ್ ರಸ್ತೆ, ಅದು ಭಾಳ ಹಿಂಗೆ ಒಂದೇ ತಾವದಲ್ಲಿ ಎತ್ತರ ಇರಂಗಿಲ್ಲ. ಹಾಂ, ಹಿಂಗೆ ಇರ್ತದೆ, ಡಿಬ್ಬರಿ ಇರ್ತದೆ, ಇಳಿಮುಖವಾಗಿ ದೂರ ಅಂದ್ರೆ ಒಂದು ಹತ್ತು ಫೂಟರೇ ಎಂಟು ಫೂಟರೇ ಆರು ಫೂಟ್ರೆ ತೊಗೋಬೇಕು ಸರ್.
ಡಿಬ್ಬರಿ ಇರ್ತೈತಿ. ಎರಡು ಸೈಡ್ ಇಳಿಮುಖವಾಗಿ
ಒಂದೇ ತ್ಯಾವದಲ್ಲಿ ಎತ್ತರ ಮಾಡಿರಬಾರ್ದು. ಅಂತಲ್ಲಿ ಮಾಡಿ ಹಚ್ಚಿದ್ರೆ ಏನು ಸಮಸ್ಯೆ ಆಗೋದಿಲ್ಲ ಸರ್ ಅದು.
ಆಮೇಲೆ ಇನ್ನೊಂದು, ಈಗ ಮಲೆನಾಡದ ಸಮಸ್ಯೆಗೆ ನೀವು ಅದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ಕೊಟ್ರಿ. ಇನ್ನು ಅರೆ ಮಲೆನಾಡು ಏನಿರ್ತದಲ್ಲ, ಅಲ್ಲಿ ಕೂಡ
ಹ್ಞೂ ರೀ, ಅಲ್ಲಿ ಕೂಡ ಏನು ಬೆಡ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ಅಲೆ ಅರೆ ಮಲೆನಾಡದಾಗ ಭಾಳ ಸೂಕ್ತವಾದ ಬೆಳೆ ಇದು. ಅವು ಇನ್ನೊಂದು ಏನು ರೈತರು ಮ ಇದ್ರಾಗ ಇಟ್ಕೋಬೇಕಂದ್ರೆ, ಧ್ಯಾನದೊಳಗೆ ತೊಗೋಬೇಕಂದ್ರೆ, ಇದು ಏನಪ್ಪ ಅಂತಂದ್ರೆ ನಾವು ಇಲ್ಲಿ ನಮ್ಮ ಹೊಲದಾಗ ಸಸಿ ಮಾಡೋರು ಇದ್ದೀವಿ ಅಂತೇಳಿ, ನಾವು ಭಾಳ ಅದ್ರಾಗ ಶಾಣ್ಯರು ಇದ್ದೀವಿ ಅಂತೇಳಿ ಅಲ್ಲೆಲ್ಲ ಜಿಲ್ಲೆಯವರು ಅದು ಗುಂಡಿ ಎಟ್ ತೋಡ್ಬೇಕು ಅಂತ ಕೇಳ್ತಾರೆ ಸರ್. ನಮ್ಗೆ ಇದು ಪ್ರಶ್ನೆ ಹೇಳಕ್ಕೆ ಚೋಜಿಗೆ ಅನಿಸ್ತದೆ ರೀ, ಒಂದು ತುಸು ಮುಜುಗರ ಆಗ್ತದೆ. ಯಾಕಂದ್ರೆ ನಾವು ಅವ್ರ ಹೊಲ ನೋಡಿರಂಗಿಲ್ಲ, ಅವ್ರ ಪ್ರದೇಶ ಗೊತ್ತಿರಂಗಿಲ್ಲ, ಅವ್ರ ಮಣ್ಣಿನ ಗುಣಧರ್ಮ ಗೊತ್ತಿರಂಗಿಲ್ಲ. ಅದು ಮಣ್ಣು ಎಷ್ಟು ಆಳ ಇರ್ತದ, ತಳಗೆ ಎಷ್ಟು ಹಾಡು ಕಲ್ಲು ಬರ್ತದೋ, ಹಾಡು ಗರಸು ಬರ್ತದೋ, ಇದು ಯಾವುದೂ ಗುರುತಿಲ್ಲಾರ್ದೇನೆ ನಾವು ಇಲ್ಲೇ ಅಂತರ ಹೇಳೋದು ಹದಿನೆಂಟು ಹದಿನೆಂಟು ಹಚ್ಚಿರಿ, ಇಪ್ಪತ್ತು ಇಪ್ಪತ್ತು ಹಚ್ಚಿರಿ, ಹದಿನೈದು ಹದಿನೈದು, ಅದು ಸೂಕ್ತವಾದ ಸಲಹೆ ಅಲ್ಲ ಸರ್. ಮಣ್ಣಿನೊಳಗೆ ಎಲ್ಲ ಮಣ್ಣಿನೊಳಗೂ ಗುಂಡಿ ತೋಡುವ ಅವಶ್ಯಕತೆ ಇಲ್ರಿ ಇದಕ್ಕೆ ರೀ. ಎರಡು ಅಡಿಸ್ ಫೂಟ್ ಅಂದ್ರೆ ಎರಡು ಎರಡೂವರೆ ಫೂಟ್ ಲೂಸ್ ಹಗರ ಮಣ್ಣು ಇತ್ತಪ್ಪ ಅಂತಂದ್ರೆ ನೀವು ಈ ಟ್ಯಾಕ್ಟ್ರಲ್ಲೇ ಸಿಂಗಲ್ ಪಲ್ಟೇರೆ ಡಬಲ್ ಪಲ್ಟೇರೆ ಈ ದಿಂದ ಬ್ಯಾಸಿಗಿಂದಾಗ ನೇಗಿಲ ಹೊಡೆದ್ರಿ, ಬಲರಾಮ್ ನೇಗಿಲ ಹೊಡೆದು ಹರ್ತಿ ಹಾಕಿ ಅದರೊಳಗೆ ಲೈನನ್ನು ಅದು ಗುರ್ತ ಮಾಡ್ಕೊಳ್ಳೋದು. ನೀವು ಯಾವ ಅಂತರ ಹಚ್ಕೋಬೇಕಂತ ಮಾಡಿರಿ, ಒಂದು ಕಡ್ಡಿಯರೆ ಚುಚ್ಚಲಿ ಅಥವಾ ಹಿಂಗೆ ಏನಾರೇ ಒಂದು ಸುಣ್ಣದ ಗುರ್ತಾರೆ ಮಾಡಿ ಅಲ್ಲಿ ನೀವು ಕೆದರಿ ಇದೇನು ಪ್ಯಾಕೆಟ್ ಇರ್ತಲ್ಲ ಸರ್, ಇದು ಮ್ಯಾಗಿನ ಪ್ಯಾಕೆಟ್ ತೆಗೆದು ಇದ್ರಟ್ಟೇನೆ ಒಂದು ತುಸು ತೋಡೋದು. ಅದ್ರಾಗ ಈ ಪ್ಯಾಕೆಟ್ ಎಟ್ಟಿರ್ತದ ಅಟ್ ತೋಡಿ ಇದ್ರ ಮ್ಯಾಗಿನ ಕವರ್ ತೆಗೆದ ಕಿಸಿಂದ ಇದನ್ನ ನೆಲ ಸಮಾಂತರಕ್ಕಿಂತ ಒಂದು ತುಸು ಹೆಚ್ಚಿಗೆ ಹಚ್ಬೇಕ್ರಿ ಸರ್, ತಳಗ ಹಚ್ಚಬಾರ್ದು. ಭಾಳಷ್ಟು ಮಂದಿ ನಮ್ಗೆ ಫೋಟೋ ಹಾಕ್ಯಾರ್ರಿ. ಏನು ಮಾಡ್ತಾರ, ಗುಂಡಿ ತೋಡ್ತಾರ. ಗುಂಡಿ ತೋಡಿ ಪೂರ್ಣ ಮುಚ್ಚಂಗಿಲ್ಲ ಸರ್ ಅದು. ಒಂದು ಪೂಟ, ಒಂದೂವರೆ ಪೂಟ, ಅರ್ಧ ಪೂಟ ಗುಂಡಿ ಒಳಗಿಡ್ತಾರ. ಇಟ್ಟು ಇದನ್ನ ಸಸಿ ಹಚ್ತಾರೆ ಸರ್. ಆ ಎಳೆದಾಗ ಏನಾಗ್ತದ್ರಿ, ಇದು ಲಿಂಬಿ ಜಾತಿ ಏನದಪ್ಪ ಅಂತಂದ್ರೆ ಈ ಮ್ಯಾಗಿನ ತೊ ಸೊಟ್ಟೆ ಐತೇವ ಸರ್, ನಾವು ತೊಗಟಿ ಐತೇವು, ಈ ತೊಗಟಿ ಮೇಲೆ ಇದ್ರ ಜೀವನ ಆದ್ರಿ.
ಇದು ಭಾಳ ತೆಗ್ನಾಗ ಹಚ್ಚಿದ್ರಪ್ಪ ಅಂದ್ರೆ ಮಳೆಗೆ ಮತ್ತು ಹಂಗೆ ಹಿಂಗೆ ನಾವು ಕೃಷಿ ವ್ಯವಸಾಯ ಮಾಡೋ ಮುಂದಾಗ ಅದು ಮಣ್ಣು ಇದ್ರ ತೆಗ್ನಾಗ ಬೀಳ್ತದೆ ರೀ.
ಹ್ಞೂ
ತೆಗ್ನಾಗ ಬಿದ್ದು ಇದಕ್ಕೆ ಒಂದು ಒಂದು ಇಂಚ್ ಮಣ್ಣು ಏರಿದ್ರೆ ಆಯಿತು, ಇದು ತ್ವಾಟಿ ಕೊಳಿತದೆ ಸರ್.
ಹ್ಞೂ ಹ್ಞೂ
ತ್ವಾಟಿ ಕೊಳೆದು ಗ್ರೋತ್ನು ಹೋಗ್ತದೆ ರೀ, ಗಿಡನೂ ಒಣಗಿ ಬಿಡ್ತದೆ ರೀ.
ಹ್ಞೂ ಹ್ಞೂ
ಯಾವಾಗಲೂ ನೆಲ ನೆಲದ ಸಮತಟ್ಟಕ್ಕಿಂತ ಒಂದು ತುಸು ಎತ್ತರ ಮೇಲೆ ಸಸಿ ಇರ್ಬೇಕು ರೀ ಸರ್. ಇದು ಹ್ಯಾಂಗನ ವಿಚಾರ ಮಾಡಲಿ ಅವರು.
ಹ್ಞೂ ಹ್ಞೂ
ಈಗ ಸಪೋಸ್ ಅಂದ್ರೆ ಗುಂಡಿ ತೋಡ್ತಾರೆ ರೀ.
ಹ್ಞೂ
ಗುಂಡಿ ತೋಡದ ಬಳಿಕ ಗುಂಡಿ ಮುಚ್ಚ ಮುಂದಾಗ ರೀ, ಈಗ ಇದು ಗುಂಡಿ ತೋಡುವ ಒಂದು ವಿಧಾನ ಹೇಳ್ತೀನಿ ಸರ್.
ಹ್ಞೂ
ಗರ್ಸ ಮಣ್ಣು ಇತ್ತು ಒಂದು ಇಷ್ಟೇ ಒಂದು ಅರ್ಧ ಫೂಟ ಒಂದು ಫೂಟಿನ ಬಡ್ ಬಗ್ಗೆನೇ ಅಟ್ಟೆ ಮಣ್ಣಿತ್ತು, ಬಡ್ಡ್ಯಾಗ ಒಂದರ ಗರ್ಸ್ ಬಿರ್ಸಿತ್ತಂದ್ರೆ ಮೂರು ಫೂಟ್ ಮಣ್ಣು ತೆಗಿಬೇಕೇರಿ ಸರ್ ಗುಂಡಿ ಇದಕ್ಕೆ.
ಹ್ಞೂ ಹ್ಞೂ
ಒಂದು ಫೂಟ ಭಾಳಷ್ಟು ಮಂದಿ ಎರಡು ಎರಡು ಗುಂಡಿ ತೋಡಿದ್ರೆ ಬರೋಬ್ಬರಿ ಆತು ಅನ್ನೋದು ಕೇಳ್ತಾರೆ ರೀ.
ಹ್ಞೂ
ಎರಡು ಎರಡು ಅಡಿ ಎರಡು ಅಡಿ ಗುಂಡಿ ತೋಡ್ದಾರ ಗುಂಡಿ ತೋಡುವ ಅವಶ್ಯಕತೆನೇ ಇಲ್ಲ ರೀ ಅದಕ್ಕೆ.
ಹ್ಞೂ ಹ್ಞೂ
ಸುಮ್ಮ ನೆಲದ ಮೇಲೆ ಪ್ಲೇನ್ ನೆಲ ಮಾಡೋದು, ನೇಗಿಲ ಹೊಡೆಯೋದು, ಬಲರಾಮ್ ನೇಗಿಲ ಹೊಡೆದು ಹರತಿ ಹಾಕಿ ಮುಂಗಾರಿ ಮಳೆ ಬರಟ್ಟಿಗೆನೆ ಲೈನೌಟ್ ಹಾಕ್ಕೊಂಡು ಗುರ್ತ ಮಾಡಿ ಈ ಪ್ಯಾಕೆಟ್ ಎಟ್ಟದ ಅಟ್ಟೆ ನೀವು ಕೆದರಿ ಇದ್ರ ಕೂಡ ಒಂದು ತುಸು ಬೇವಿನ ಹಿಂಡಿ ಸುತ್ತೆಲ್ಲ ಉದುರಿಸಿ ಹಚ್ಚಿ ಬಿಟ್ರೆ ಆಯ್ತು ರೀ, ಏನೂ ಸಮಸ್ಯೆ ಆಗೋದಿಲ್ಲ.
ಹ್ಞೂ ಹ್ಞೂ ಆಮೇಲೆ ಜಿಲ್ಲಾವಾರು ನೋಡಿದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ ರೀತಿ ಬೆಳೆಗಳನ್ನು ಇದನ್ನು ನಿಂಬೆಯನ್ನು ಮಾಡಬಹುದು?
ಹ್ಞೂ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಸಾಧಾರಣ ಒಂದು ಹದಿನೈದು ಜಿಲ್ಲೆ ಈ ಕಡೆ ಅಂತರೂ ಎಲ್ಲ ಬೆಳೆಗಳನ್ನು ಸೂಕ್ತವಾಗಿ ಬೆಳಿತಾವೆ ರೀ ನಮಗೆ ತಿಳಿದ ಮಟ್ಟಿಗೆ.
ಹ್ಞೂ
ಆ ಕಡೆನೂ ಎಲ್ಲನೂ ಬೆಳಿತಾವೆ, ಆ ಪ್ರದೇಶದ ಬೆಳೆಗಳು ಬೆಳಿತಾವೆ ರೀ.
ಈಗ ಅರೆ ಮಲೆನಾಡು ಪ್ರದೇಶ ಬರ್ತಾವೆ ಕೆಲವೊಂದು, ಈ ಕಡೆ ಚಿತ್ರದುರ್ಗ ಹಿಡ್ಕೊಂಡು ಆ ಕಡೆ, ಆಮೇಲೆ ತುಮಕೂರು.
ಬೆಳಗ್ಗೆ ಬರ್ತಾವಲ್ಲ ರೀ, ಬರ್ತಾವಲ್ಲ ರೀ. ಅಡ್ಕೆ ಒಳಗೆ ಹಚ್ಚಾರ, ತೆಂಗಿನೊಳಗೆ ಹಚ್ಚಾರ, ಕೆಲವು ಮಂದಿ ಕೋಕೋದೊಳಗೆ ಅಲ್ಲಿ ಇಲ್ಲಿ ಎಲ್ಲ ಮಿಕ್ಸ್ ಬೇಸಾಯ ಮಾಡ್ಕಿಸಿಂದ ಮಾಡ್ಯಾರ.
ಹಾಂ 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 ಅಲ್ಲೆಲ್ಲ ಚೆನ್ನಾಗಿ ಬಂದಿದ್ದಾವೆ ರೀ.
ಬಂದಾವ್ರಿ, ಭಾಳ ಚಲೋ ಬಂದಾವ್ರಿ.
ಹಾಂ
ತೆಂಗಿನೊಳಗಂತರೂ ಭಾಳ ಸೂಕ್ತ ಬೆಳೀತದೆ ರೀ ಇದು ತೆಂಗಿನೊಳಗೆ ರೀ.
ತೆಂಗಿನೊಳಗೆ ರೀ. ಹ್ಞೂ
ಇದಕ್ಕೆ ವೈಜ್ಞಾನಿಕ ಹೇಳ್ಬೇಕಂದ್ರೆ ಸರ ಐದು ಸಾವಿರದ ನಾಲ್ಕುನೂರು ಫೂಟ್ ಕ್ಯಾಂಡಲ್ ಉಷ್ಣತೆ ಇದ್ದಾಕರೆ ಇದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಾಗಿ ಭಾಳ ಸಂಪದ್ಭರಿತವಾಗಿ ಬೆಳೀತದೆ ರೀ.
ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಂದ್ರೆ ಜನವರಿ ಫೆಬ್ರವರಿಯಿಂದ ಬಿಸಿಲು ಜಾಸ್ತಿ ಆಗೋದ್ರಿಂದ ಇದ್ರ ಬೆಳವಣಿಗೆ ಕುಂಠಿತ ಆಗ್ತದೆ ರೀ. ಆ ತೆಂಗಿನ ಗಿಡದೊಳಗೆ ಸೂಕ್ತ ಪರಿಮಾಣ ಒದಗೋದ್ರಿಂದ ಯಾವಾಗಲೂ ಸೂಕ್ತವಾಗಿ ಬೆಳೀತದೆ ರೀ.
ಆಮೇಲೆ ಈ ನಿಂಬೆ ಗಿಡ ಅಗಿ ಹಚ್ಚಬೇಕಾದ್ರೆ ಯಾವ್ಯಾವ ಮಣ್ಣಿನ ಗುಣಧರ್ಮ ಇದ್ರೆ ಹಚ್ಚಲಿಕ್ಕೆ ಸೂಕ್ತವಾಗಿದೆ?
ಹ್ಞೂ ರೀ. ಮಣ್ಣಿನ ಗುಣಧರ್ಮ ಕಪ್ಪು ನೆಲ ಒಂದು ತುಸು ಸ್ವಲ್ಪ ಆಗಿಬಿಡೋದಿಲ್ಲ ರೀ ಅದಕ್ಕೆ ರೀ.
ಹ್ಞೂ
ಕಪ್ಪು ನೆಲ ನೀರು ಹಿಡಿಯೋಂಥದ್ದು, ತಣ್ಣಗೆ ಭಾಳ ಆಗಂಥದ್ದು, ಭಾಳ ಆಳವಾದ ಕಪ್ಪು ಮಣ್ಣಿತ್ತಪ್ಪ ಅಂತಂದ್ರೆ ರೈತ ಶಾಣೆ ಇದ್ನಂದ್ರೆ ಯಾವ ಮಣ್ಣಾಗೂ ಬೆಳಿಬೋದು ಸರ.
ಹ್ಞೂ ಹ್ಞೂ
ಅವರು ಪಾರ್ಟ್ ಟೈಮ್ ಅಂದ್ರೆ ಕೆಲವೊಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು ಇರ್ತಾರೆ, ನೌಕರಿಯಸ್ಥರು ಇರ್ತಾರೆ, ಡ್ರೈವರ್ ಇರ್ತಾರೆ, ಕ ಏನೇನೋ ಒಟ್ಟು ನೌಕರಿ ಮಾಡಿ ಸ್ವಲ್ಪ ಸ್ವಲ್ಪ ಏನೋ ಶನಿವಾರ ರವಿವಾರ ರೈತರು ಇರ್ತಾರೆ ರೀ ಅವರು.
ಹ್ಞೂ
ಅಂಥವ್ರನ್ನೂ ಒಂಜರ ಶಾಣೆತನ ತಿಳ್ಕೊಂಡು ಇದಕ್ಕೆ ಏನಂದ್ರೆ ಸರ, ಈ ಸಿಟ್ರಿಕ್ ಜಾತಿ ಎಲ್ಲ ಮೋಸಂಬಿ, ಲಿಂಬಿ, ಕಿನೋ, ದಾಳಿಂಬೆ ಎಲ್ಲ ಅದಾವಲ್ಲ ರೀ, ಇದು ಒಟ್ಟು ನೀರು ಆಗಿಬಿಡೋದಿಲ್ಲ ರೀ ಇದಕ್ಕೆ ರೀ.
ಹ್ಞೂ ಹ್ಞೂ
ಎಂಥ ಆಸೆ ಇರ್ಬೇಕಪ್ಪ ಅಂತಂದ್ರೆ ಪಾಳೇಕರ್ ಅವ್ರು ಹೇಳ್ತಾರೆ, ಆರ್ದ್ರತೆ ಇದು ವಾಪ್ಸಾತ್ ಕರಿತಾರೆ ರೀ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಉದುರ ಅಂದ್ರೆ ಉದುರು ಇರಬೇಕು, ಹಸಿ ಅದ ಅಂದ್ರೆ ಹಸಿ ಇರಬೇಕು.
ಹ್ಞೂ
ಹಸಿ ಭಾಳ ತೇವಾಂಶ ನೀರು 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 ಇರಬಾರ್ದು.
ಹ್ಞೂ
ಹಂಗೆ ಮಾಡ್ಕೊಂಡು ನೀವು ಯಾವ ಮಣ್ಣಾಗನು ಬೆಳೀತದ್ರಿ ಇದು.
ಹ್ಞೂ
ಆದಷ್ಟಾಯ್ತು ಕಪ್ಪು ಮಣ್ಣು, ಬಿಳಿ ಮಣ್ಣು, ಉಸುಕು ಮಿಶ್ರಿತ ಮಣ್ಣಿತ್ತಂದ್ರೆ ನೀರು ಹಾಕನ ಇಳಿದು ಹೋತಿತ್ತಂದ್ರೆ ಮಳೆ ನೀರು ಹರ್ಕೊಂಡು ಹೋಲಾರ್ದೇ ಹಿಂಗು ಮಣ್ಣಾಗ ಭಾಳ ಸೂಕ್ತವಾಗಿ ಬೆಳೀತದೆ.
ಹ್ಞೂ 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 ಆಮೇಲೆ ಈಗ ನೀವು ಗುಂಡಿ ತೋಡುವ ವಿಚಾರ ಬಗ್ಗೆನೂ ಹೇಳಿದ್ರಿ.
ಹೌದ್ರಿ, ಎಲ್ಲ ಕಡೆ ಗುಂಡಿ ತೋಡುವ ಅವಶ್ಯಕತೆ ಇಲ್ಲ ಸರ್.
ಹಾಂ.
ಒಂದು ಫೂಟಿನ ತಳಗ ಹಾಡು ಗರ್ಸಿತ್ತು, ಹಾಡು ಕಲ್ಲಿತ್ತಪ್ಪ ಅಂತಂದ್ರೆ ಅಷ್ಟೇ ಗುಂಡಿ ತೋಡ್ಬೇಕ್ರಿ. ಎಲ್ಲರೂ ಗುಂಡಿ ತೋಡುವ ಅವಶ್ಯಕತೆ ಇಲ್ಲ.
ಆಮೇಲೆ ಇದಕ್ಕೆ ಮಣ್ಣಿನಿಂದ ಬರ್ತಕ್ಕಂಥ ರೋಗಗಳನ್ನು ತಡಿಲಿಕ್ಕೆ ನೀವು ಒಂದು ಸ್ವಲ್ಪ ಸಾವಯವದ ಬಗ್ಗೆ ಒಂದು ಸ್ವಲ್ಪ ಇದನ್ನು ಹೇಳಿದ್ರಿ.
ಹೌದ್ರಿ. ಹೌದು.
ಯಾವುದು ಹೊಂಗೆ ತಪ್ಪಲ, ಇದನ್ನ ಮಾಡೋದು.
ಹೌದು, ಹೌದು, ಹೌದು. ಈ ಸದ ನಾವು ಈ ಮುಂದಿನ ಸಲ ನಾವು ಯಾವಾಗಲೂ ಅವಾಗಿಂದ ಅವಾಗೇ ಪ್ಲ್ಯಾನ್ ಮಾಡ್ದೇವು ಅಂದ್ರೆ ಅಂದ್ರೆ ಸಮಸ್ಯೆ ಆಗ್ತಾರೆ ಸರ್ ನಿಂಬೆ ಗಿಡ ಹಚ್ಬೇಕಂತೇಳಿ. ನಾವು ಯಾವಾಗಲೂ ಒಂದು ತಿಂಗಳು ಎರಡು ತಿಂಗಳು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡೇವು ಅಂದ್ರೆ ಭಾಳ ಸರಳ ವಿಧಾನ ಅದ್ರಿ. ಒಂದ್ ಎರಡು ತಿಂಗಳು ಮಳೆ ಮುಂದಿರ್ಲಕ್ಕಾಗೇನೆ ಗುಂಡಿ ತೋಡ್ ಬಿಟ್ಟೇವಪ್ಪ ಅಂತಂದ್ರೆ ನಾವು ಮೂರು ಮೂರು ತೋಡೋ ಅವಶ್ಯಕತೆ ಇಲ್ರಿ. ಒಂದು ಕಮ್ ಎರಡೂವರೆ ಎರಡೂವರೆ ತೆಗೆದ್ರು ಬರ್ತದೆ ರೀ. ಒಂದ್ ಎರಡು ಮೂರು ತಿಂಗಳು ಬಿಸಿಲದಿಂದಾಗ ಅದು ಗಾಳಿ ಬಿಸಿಲ ಆಡ್ತಪ್ಪ ಅಂದ್ರೆ ಅದು ಪ್ರದೇಶ ಎಲ್ಲ ಮೆತ್ತಗ ಆಗ್ತದೆ. ಮೆತ್ತಗಾಗಿ ಅದು ಮೂರು ಮೂರು ಹೋಗಿ ನಾಲ್ಕು ನಾಲ್ಕು ಆಗ್ತದೆ ರೀ. ಎರಡೂವರೆ ತೆಗೆದಿದ್ದವ್ರು ಮೂರುವರೆ ಮೂರುವರೆ ಆಗ್ತದೆ. ಅವಕಾಳಿ ಅಂದ್ರೆ ಈಗ ಮೊದಲು ಮುಂಗಾರಿಕಿಂತ ಮೊದಲು ಮಳೆ ಬರ್ತಾವ್ರಿ. ಅವಕಾಳಿ ಮಳೆ ಅಂತ ಕರಿತೇವೆ ನಾವು. ಮಳೆ ಇಲ್ಲಾರ್ದಕ್ಕಾರ ಮಳೆ ಬರ್ತಿರ್ತಾವ್ರಿ, ಭಾಳ ಜೋರವಾದ ಮಳೆ ಬರ್ತಿರ್ತಾವ ಬ್ಯಾಸಿಯಾಗಿ. ಮುಂಗಾರಿನಕ್ಕಿಂತ ಮೊದಲು ಬರ್ತಾವ್ರಿ. ಅಂತ ಮಳೆ ನೀರು ಹೋಗಿ ಆ ಗುಂಡ್ಯಾಗ ನಿಂದ್ರಂಗ ನಾವು ಒಂದ್ ಜರ ಗುಂಡಿ ತೋಡಿ ಬಿಟ್ಟೆವು, ಇಳಕಲ್ ಕಡೆ ಮಣ್ಣು ಹಾಕಿ ಏರಿನ ಕಡೆ ನೀರು ಬರೋ ಕಡೆ ಬಿಟ್ಟೆವು ಅಂದ್ರೆ ಆ ಮಣ್ಣು ನೀರು ಬಂದು ಹರಿದು ನಿಂತ ಆ ಗುಂಡ್ಯಾಗ ನಿಂತಪ್ಪ ಅಂದ್ರಂತರೂ ಆ ಮಣ್ಣಿಗೆ ಭಾಳ ಶಕ್ತಿ ಬರ್ತದೆ. ಆ ಟೈಮ್ದಾಗ ಗುಂಡಿ ತೋಡ್ದಕ್ರೆ ಏನು ಮಾಡಕ್ರಿ, ಬಿಸಿಲು ಇದ್ದಕ್ರೆ ಏನೋ ನಾವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಚ್ಚೋದಿರ್ಲಕ್ಕಾಗಿ ನಮ್ಮಲ್ಲಿ ಸಿಗಂಥವು ಬೇವಿನ ತಪ್ಪಲ, ಹೊಂಗಿ ತಪ್ಪಲ ಅಥವಾ ಎಕ್ಕಿ ಗಿಡದ ತಪ್ಪಲ, ಅದು ಇಂಥವು ಏನು ಅರಣ್ಯ ಪ್ರದೇಶ ಒಳಗೆ ಬಯಲು ಭೂಮಿ ಒಳಗೆ ಒಡ್ಡಿನ ಮೇಲೆ ಸಿಗ್ತಾವ್ರಿ ಸರ್ ಕೆಲವೊಂದು. ಇಂಥವೆಲ್ಲ ತಪ್ಪಲ ಸ್ವಲ್ಪ ಸ್ವಲ್ಪ ಭಾಳ ಹಾಕೋದಂದ್ರೆ ಭಾಳ ಹಾಕೋದಲ್ಲ, ಭಾಳ ಹಾಕೋದಂದ್ರೂ ಭಾಳ ಚಲೋ ರೀ. ಅದೆಲ್ಲ ಕರಗಿ ಎಲ್ಲ ಏನಾಗ್ಬೇಕು ಆಗ್ತದೆ. ಒಂದೊಂದು ಇಷ್ಟಿಷ್ಟು ತಪ್ಪಲ ಆ ಗುಂಡಿ ಒಳಗೆ ಹಾಕಿದೇವು ಅಂದ್ರೆ ಈ ಮಣ್ಣಿನಿಂದ ಶಿಲೀಂಧ್ರ ಏನು ಬರ್ತಾವ ಶಿಲೀಂಧ್ರ ರೋಗಗಳು ಅವೆಲ್ಲ ಕಂಟ್ರೋಲ್ ಮಾಡ್ಕೋತಾರೆ ಸರ್.
ಇದರಲ್ಲಿ ಗುಂಡಿಯಲ್ಲಿ ಹಾಕ್ಬೇಕಾಗಂತ ಪದಾರ್ಥ ಅಂದ್ರೆ
ಬೇವಿನ ಎಲೆ ಅಥವಾ ಹೊಂಗಿ ಎಲೆ, ಎಕ್ಕಿ ಎಲೆ, ಎಲ್ಲ ಥರ ಪಪ್ಪಾಯಿನೂ ಬರ್ತದೆ ಸರ್, ದಾಳಿಂಬ್ರದ್ದು ಬರ್ತದೆ ರೀ, ತೊಗರಿ ಕಟ್ಟಿಗೆ ಬರ್ತದೆ ರೀ. ಆದಷ್ಟು ಬೆ ಈ ಕೀಟನಾಶಕ ಆದಂಥ ಹೊಂಗಿ ಮತ್ತು ಬೇವಿನ ಎಲೆ ಆದ್ರೆ ಸೂಕ್ತ ಭಾಳ.
ಮತ್ತೆ ಈಗ ಅಗಿ ಹಚ್ಚುವ ವಿಧಾನ ಅಂತ ಹೇಳಿದ್ರಿ ಸರ್ ವಿಸ್ತಾರವಾಗಿ. ಈಗ ನಮಗೆ ನೀರು ನಿರ್ವಹಣೆ ಇದಕ್ಕೆ ಯಾವ ರೀತಿ?
ನೀರಿನ ನಿರ್ವಹಣೆ ಒಳಗೆ ಭಾಳ ಮಂದಿ ತಪ್ಪು ಮಾಡ್ಲತ್ತೀರಿ ಸರ್. ರೈತರು ಭಾಳ ಕೆಟ್ಟಾಗೋದೆ. ಈಗ ನಮ್ಮಲ್ಲಿ ಇವ್ರು ರೊಕ್ಕ ಹಾಕ್ತಾರ, ಮೋಟ್ರ್ ಕೊಟ್ಟು ಕಳಿಸ್ತಾರ, ಗಾಡಿ ತುಂಬಿ ಕಳಿಸ್ತೇವು, ಸಸಿ ಭಾಳ ಚಲೋ ಅಂತ ಹೇಳ್ತಾರ, ಹಚ್ತಾರ. ಹಚ್ಚಿ ಕೆಲವೊಂದು ಫೋಟೋ ನಿಮ್ಗೆ ತೋರಿಸ್ತೀನಿ ಸರ್. ನಾವು ಏನು ಹೇಳಿರ್ತೇವಂದ್ರೆ ಇದಕ್ಕೆ ಒಂದು ದಿನಕ್ಕೆ ಒಂದು ಲೀಟ್ರ್ ನೀರಿನಕ್ಕಿಂತ ಹೆಚ್ಚಿಗೆ ಬಿಡಬೇಡ್ರಿ. ಒಂದು ದಿನಕ್ಕೆ ಬೇಕಂತ ಬ್ಯಾಸಿಗೆ ಇರಲಿ. ಈ ಸದ ಸಣ್ಣಗಿ ಇತ್ತಂದ್ರೆ ಒಂದೇ ಲೀಟ್ರ್ ಸಾಕು ಸರ್. ಅದು ಸುರುವಿಗೆ ಹಚ್ಚದಕ್ಕಾರ ಒಂದು ಅರ್ಧ ತಾಸು ಡ್ರಿಪ್ ಚಾಲು ಮಾಡಿ ಒಂದ್ ಜರ ತಣ್ಣಗೆ ಮಾಡಿ ಬಿಟ್ಟೇವಂದ್ರೆ ಒಂದಿನ ಬಿಟ್ಟು ಒಂದಿನ ಒಂದು ಲೀಟ್ರ್ ನೀರು ಸಾಕು ಸರ್. ಅವಾಗೂ ಏನು ಮಾಡ್ತಾರ, ನಾವು ಲಿಂಬೆ ಗಿಡ ಹಚ್ಚಿದೆವು, ದೂರದಿಂದ ಬಿಜಾಪುರದಿಂದ ತರಿಸಿ ಮೋಟ್ರ್ ಕುಂಡ್ರಿಸಿದೆವು, ಟೆಕ್ಸ್ಮೋ ಪೈಪ್ಲೈನ್ ಮಾಡಿದೆವು, ಡ್ರಿಪ್ ಮಾಡಿದೆವು, ತೋಟಕ್ಕೆ ಭಾಳ ಖರ್ಚು ಮಾಡಿದೆವು, ಆಟೋಮೆಟಿಕ್ ಸ್ಟಾರ್ಟರ್ ಅದ ಅಂತ ಹೇಳಿ ಚಾಲೂ ಮಾಡಿದವರು ಏಕಟೆ ನೀರು ಬಿಟ್ಟು ಬಿಡ್ತಾರೆ ಸರ್. ಈ ಗಿಡದ ಹಸಿ ಹೆಚ್ಚಾಗಿ ಹದಿನೆಂಟು ಫೂಟಿನ ಆಚೆ ಕಡೆ ಗಿಡತನೂ ಹಸಿ ಆಗಂಗೆ ಬಿಟ್ಟಾರೆ ಸರ್. ಭಾಳ ಮಂದಿ ಫೋಟೋ ಹಾಕ್ಯಾರ. ಅಂತಲ್ಲಿ ಇದು ಒಟ್ಟ ಬೆಳೆಯಲ್ಲ ಸರ್ ಅದು. ಇದಕ್ಕೆ ಹೆಂಗಿರ್ಬೇಕಂದ್ರೆ ಅಷ್ಟೇ ಐದು ನಿಮಿಷ ಹತ್ತು ನಿಮಿಷ ಡ್ರಿಪ್ ಚಾಲು ಮಾಡಬೇಕು, ಬಂದ್ ಮಾಡಿಬಿಡ್ಬೇಕು.
ಅಂದ್ರೆ
ಆರ್ದ್ರತೆ ನೋಡ್ಕೊಂಡು ನೀರು ಬಿಡ್ಬೇಕ್ರಿ.
ದಾಹ ನೀಗಿಸೋದು ಅಷ್ಟೇ.
ನೀಗಿಸೋದು ಅಷ್ಟೇ ರೀ, ಹಸಿ ಹಸಿ ಮಾಡೋದಿಲ್ಲ, ಹಸಿ ತಡ್ಕೊಳ್ಳೋದಿಲ್ಲ ರೀ.
ಹಾಂ
ಒಣ ಒಣ ಹಸಿ ಇತ್ತಂದ್ರೆ ಈಗ ಹೆಂಗೆ ಚಿಗುರು ಬರ್ಲಾಕ್ತಲ್ಲ ಸರ, ಇದು ಯಾವಾಗಲೂ ಹಿಂಗೆ ಚಿಗುರು ಬರ್ತಾವ್ರಿ. ಹೊಸ ಹೊಸ ಚಿಗುರು ಬರ್ಕೋತು ಬೆಳ್ಕೋತು ಈ ಸದ್ ಕರಾಗದ ಕಲ. ಇದಕ್ಕೆ ಗಡದ ಹಸಿರು ಅಂತ ಕರಿತೀವ್ರಿ ನಾವು, ಬ್ಲ್ಯಾಕ್ ಹಸಿರು ಅಂತ ಕರಿತಾರ, ಬ್ಲೂ ಹಸಿರು ಅಂತ ಕರಿತಾರ. ಈ ಗಡದ ಹಸಿರಿನೇ ಇರ್ಬೇಕ್ರಿ. ಇದು ಈ ಗಿಡ ಹಳದಿ ಆಗ್ಬಾರ್ದು, ಎಲಿ ಸಣ್ಣ ಆಗ್ಬಾರ್ದು ರೀ. ನೀರು ಹೆಚ್ಚಾಗಿದ್ದವಪ್ಪ ಅಂದ್ರೆ ತುದಿ ಎಲಿ ಮೊದಲು ಹಳದಿ ಆಗ್ತದೆ ಸರ್. ಹಳದಿ ಆಗ್ಯಾವಪ್ಪ ಅಂತಂದ್ರೆ ದೂರಿಂದ ದೂರಿಂದ ನೋಡಿದ್ರೆ ಗೊತ್ತಾಗ್ತದೆ ಇದಕ್ಕೆ ನೀರು ಜಾಸ್ತಿ ಆಗ್ಯಾವ. ಒಳಗ ನರ ಹಸಿರು ಇರ್ತಾವ್ರಿ, ಎಲಿ ಭಾಗ ಹಳದಿ ಆಗಿರ್ತದೆ, ಅದಕ್ಕೂ ನೀರು ಜಾಸ್ತಿ ಆಗಿರ್ತಾವ. ಆ ನೀರು ಜಾಸ್ತಿ ಆದ ಬಳಕೆ ಪೋಷಕಾಂಶದ ಕೊರತೆ ಆಗಿ ಇದಕ್ಕೆ ಬೋರಾನ್ ಕಮ್ಮದ, ಇದು ಜಿಂಕ್ ಕಮ್ಮದ, ಇದು ಸಾರ್ವಜನಿಕದ ಕೊರತೆ ಆಗ್ಯದ ಹಿಂಗೆಲ್ಲ ಹೇಳ್ತಾರೆ. ಫಸ್ಟ್ ನೀರ್ನಾಗೆ ತಂದ್ರಿ ಸರ್. ಆಮೇಲೆ ಗಿಡ ಎತ್ತರ ಆದಂಗೆ ಗಿಡ ಎತ್ತರ ಆದಂಗೆ ಇದು ಎಲ್ಲಿ ಬಿಟ್ಟಿರ್ತೇವೆ ನೀರು, ಇದು ಹಚ್ಚದ ದಿನ ಮಾತ್ರ ಗಿಡ ಗಿಡದ ಬಲೆಗೆ ಬಿಡ್ಬೇಕ್ರಿ. ಹಚ್ಚದ ಬೆಲೆ ಗಿಡದ ಬೆಲೆಗೆ ಬಿಟ್ಟು ಬಳಕ ಮುಂದೆ ಒಂದು ಎಂಟು ದಿನ ಈ ಗಿಡದ ಬೆಲೆಗೆ ಬಿಡ್ಬೇಕು. ಇದು ಒಮ್ಮೆ ಹಚ್ಚದ ಬಳಕ ರೀ ಪ್ಯಾಕೆಟ್ ಹರಿದು ಹಚ್ಚದ ಬಳಕ ಹಳದಿ ಆಗ್ತದೆ ಸರ್, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಹಳದಿ ಆಗಿ ಮತ್ತೆ ಕರ್ಗ ಆಗ್ತದೆ ಸರ್. ಕರ್ಗ ಆಗ್ಯದಪ್ಪ ಅಂದ್ರೆ ಹೊಸ ರೂಟ್ ಬಿಡ್ಲಕತ್ತದತ್ರಿ. ಹೊಸ ರೂಟ್ ಬಿಡ್ಲಕತ್ತದಪ್ಪ ಅಂದ್ರೆ ಇಲ್ಲಿ ಬಿಟ್ಟಿದ್ದ ಡ್ರಿಪ್ ಇಲ್ಲಿ ಬಿಡ್ಬೇಕ್ರಿ. ಇಲ್ಲಿ ಬಿಟ್ರಿ ಅಂದ್ರೆ ಒಂದು ತುಸು ಜಾಸ್ತಿ ನೀರಾದ್ರೂ ತಡ್ಕೋತದ್ರಿ ಅದು. ಒಂದ್ ಜರ ಗಿಡ ಹೆಂಗೆ ಹೆಂಗೆ ಇಷ್ಟು ಗಿಡ ಆಯ್ತಪ್ಪ ಅಂದ್ರೆ ಇದನ್ನ ಮಲಗಸರ್ ಎಷ್ಟು ದೂರ ಆಗ್ತದ ಅಲ್ಲಿ ಅದಕ್ಕಿಂತ ಒಂದು ಗೇಣು ಜೋರತ್ ನೀರು ಬಿಡ್ಬೇಕ್ರಿ.
ಅಂದ್ರೆ
ಇದ್ರ ಬೇರ ನೀರನ್ನು ಹುಡುಕಾಡ್ಕೊತ ಹೋಗುವಂತ ವ್ಯವಸ್ಥೆ ಇರ್ಬೇಕು. ಆದ್ರೆ ಬೇರಿನ ಬೆಲೆಕ್ಕೆ ನೀರ್ ಆಯ್ತು ಅಂದ್ರೆ ಇದ್ರ ಕೂತ್ ಬಿಡ್ತಾವ್ರಿ, ಸುಳ್ಳಿ ಆತಾವ್ರಿ, ಕೊಯ್ಲು ಆತಾವ.
ಬೇರೆ ಅಲ್ಲೇ ಕೂತ್ ಬಿಡ್ತಾವ ಆಮೇಲೆ ಇದಕ್ಕೆ ಕೊಡಬೇಕಾದಂಥ ಗೊಬ್ಬರ ಯಾವ ರೀತಿ ಗೊಬ್ಬರ ಕೊಡ್ತಾರೆ, ಯಾವ ಯಾವ್ಯಾವ ಥರ ಗೊಬ್ಬರ ಕೊಡ್ಬೋದು, ನಿಮ್ಮ ಅನುಭವದ ಪ್ರಕಾರ ನಮ್ಮ ರೈತರು ಇದಕ್ಕೆ ಗೊಬ್ಬರ ಹೆಂಗೆ ನಿರ್ವಹಣೆ ಮಾಡಬೇಕು?
ಈ ಸದ್ದ ನಮ್ಮಲ್ಲಿ ವಿಜಯಪುರ ಜಿಲ್ಲಾದಾಗಂತೂ ಇದಕ್ಕೆ ಹಚ್ಚ ಮುಂದಾಗ ಯಾರೂ ಗೊಬ್ಬರ ಕೊಡೋದಿಲ್ಲ ಸರ್. ನಮ್ಮಲ್ಲಿ ಲೋಕಲ್ ಎಲ್ಲರಿಗೂ ಗೊತ್ತದ್ರಿ, ಇದು ತಾನಾಗಿ ಬೆಳೀತದ. ಮತ್ತು ಭಾಳ ಗುಂಡಿನೂ ಯಾರು ತೋಡಂಗಿಲ್ಲ ರೀ ಅದಕ್ಕೆ. ಇದ್ರ ಬಗ್ಗೆ ಭಾಳ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ ರೀ. ಇದಕ್ಕೆ ರೋಗ ಬತ್ತು ಕೀಟ ಬತ್ತು ಏನೇನೋ ಅನ್ನೋದಿಲ್ಲ. ಹಚ್ಚಿ ನಾಲ್ಕೈದು ವರ್ಷ ಇದ್ರ ಕಡೆ ಹೊಳ್ಳೆ ನೋಡೋದಿಲ್ಲ ಸರ್ ನಾವು ಯಾರು. ಇಲ್ಲಿ ವಿಜಯಪುರ ಜಿಲ್ಲಾ, ಬೆಳಗಾವ, ಗುಲ್ಬರ್ಗ ಹಿಂಗೆ ಏನದ ಹಚ್ಚದೇವು ಅಂದ್ರೆ ಅದ್ರೊಳಗೆ ಉಳ್ಳಾಗಡ್ಡೆನೋ ಮೆಣಸಿನ ಗಿಡನೋ ಹತ್ತಿನೋ ಹಿಂಗೆ ಯಾವ್ದ್ರ ಇದಕ್ಕಿಂತ ತಳಗ ಬೆಳೆಯುವಂಥ ಉಳ್ಳಾಗಡ್ಡಿ ಅದು ಬೆಳಿತಾವೆ ಸರ್ ಅಂಥವು. ಆಮೇಲೆ ಇದಕ್ಕಿಂತ ಎತ್ತರ ಹೋಗುವಿತ್ತು ಅಂದ್ರೆ ಇದ್ರದಿಂದ ದೂರ ಡಿಸ್ಟೆನ್ಸ್ ಇಟ್ಕೊಂಡು ನಡಬರ್ಕ್ ಬರೀ ಒಂದು ತೊಗರಿ ಸಾಲು ಹಾಕೊಳ್ಳೋದು, ಒಂದು ಎರಡು ಹತ್ತಿ ಸಾಲು ಹಾಕೊಳ್ಳೋದು, ಒಂದಿಷ್ಟು ನವಣಿ ಬೆಳ್ಕೊಳ್ಳೋದು, ಹಿಂಗೆ ಮಾಡ್ತೇವೆ. ಮಳೆ ಆಶ್ರಿತ ಬೆಳೆಗಳನ್ನು ಬೆಳ್ಕೊತೇವೆ. ಆ ಬೆಳೆ ಬೆಳೆ ಮುಂದಾಗ ಇದು ಅದ್ರ ತೇವಾಂಶದ ಮೇಲೆ ಇದು ಬೆಳಿತೀರಿ ಸರ್. ಯಾವುದು ನಿಂಬೆ ಗಿಡ ರೀ. ನಮ್ಮಲ್ಲಿ ಯಾರೂ ಇದ್ರ ಬಗ್ಗೆ ಕೇರೆ ತೊಳಂಗಿಲ್ಲ. ಇದಕ್ಕೆ ಕೆಲವೊಂದು ಟೈಮ್ದಾಗ ಕ್ಯಾಂಕರ್ ರೋಗ ಬರ್ತದ, ಎಲಿ ಎಲ್ಲ ಕೆಂಪಗಾಗಿ ಬಿಡ್ತಾವ, ತಾವೇ ಉದುರಿ ಹೊಸ ಎಲಿ ಬರ್ತಾವ, ಅವಾಗ ಯಾರೂ ಔಷಧ ಹೊಡೆಯಂಗಿಲ್ಲ. ಕೆಲವೊಂದು ಟೈಮ್ದಾಗ ಹುಳ ಬರ್ತಾರೆ ಸರ, ಕೈಲಿ ಆರಿಸಿ ತೆಗಿತಾರೆ. ಒಂದು ನೂರು ಎರಡು ನೂರು ಮೂರ್ನೂರು ಹಚ್ಚಿರ್ತಾರೆ. ನಮ್ಮಂಥವ್ರು ಮುಂಜಾನೆ ಬೆಳಗ್ಗೆ ಏಳನ ಒಂದು ಸಣ್ಣ ಡಬ್ಬಿ ತೊಗೊಂಡು ಹೋಗಿ ಆ ದಾರಿನ ಟಕ್ಕಿ ಅಂತ ಹಾಳ ಹುಳ ಆರಿಸಿ ಆ ಡಬ್ಬ್ಯಾಗ ಹಾಕೊಂಡು ಎಲ್ಲರೇ ಮಣ್ಣಾಕಿ ಕೆದ್ರಿ ಮುಚ್ಚಿ ಬಂದ್ರೆ ಆಯಿತು, ಮುಗಿದು ಬಿಡ್ತದೆ. ಅದಕ್ಕೆ ಒಂದು ಪಂಪ್ ತೊಗೊಂಡು ಅದಕ್ಕೆ ಕೀಟನಾಶಕ ಖರೀದಿ ಮಾಡಿ ಅದನ್ನೆಲ್ಲ ಸ್ಪ್ರೇ ಮಾಡೋ ಗಿಡ ಗಿಡ ಹೊಡ್ಕೋತ ತಿರುಗಾಡೋ ಅವಶ್ಯಕತೆ ಇಲ್ಲ. ಒಂದು ಗಳಿಗ್ಯಾಗ ಒಂದು ನಾಲ್ಕೈದು ನೂರು ಗಿಡ ತಿರ್ಗಾಬಾರ್ದು, ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅರ್ಧ ತಾಸಿನೊಳಗೆ ಮಾಡೋವನ್ನ ಕಸ ಕೌಶಲ್ಯದ ಮೇಲೆ ಗೊತ್ತದ ರೀ ಅದು. ನಾವಾದ್ರೂ ಒಂದು ಐದುನೂರು ಗಿಡ ಒಂದು ತಾಸ್ನಾಗ ತಿರುಗಾಡ್ತೇವೆ.
ಅದಕ್ಕೆ ಸೂಕ್ಷ್ಮ ತೀಕ್ಷ್ಣತೆನೂ ಬೇಕು, ಯಾಕಂದ್ರೆ ಹುಳುಗಳು ಎಲಿ ಮೇಲೆ ಎಲ್ಲಿ ಅದಾವ ಅಂತದ್ದು ಎಲಿ ಒಳಗೆ ಕಾಣಿಸ್
ಕಾಣಿಸ್ತಾರ ಸರ್ ಅವು.
ಈಚೆ ಕಡೆ ಈಚೆ ಕಡೆ ಬಿಳಿ ಇರ್ತಾರೆ, ನಡಬರ್ಕ ಕರ್ಗಿರ್ತಾರೆ. ಸಣ್ಣ ಇರೋ ಮುಂದಾಗ ನಾಲ್ಕೈದು ದಿನದಾಗೆ ಬೀಳೋದು ದೊಡ್ಡದಾಗ್ತದೆ ರೀ. ಅದು ಮುಂದೆ ಹತ್ತು ಹನ್ನೆರಡು ದಿನದಾಗೆ ದೊಡ್ಡದು ಹಸಿರಾಗಿ ಎರಡು ಮೀಸು ಬರ್ತಾವೆ.
ಹ್ಞೂ
ಅದು ಆಟ ದೊಡ್ಡದಾಗೋದ್ರಾಗೆ ಇಡೀ ಇಡೀ ಪ್ಲಾ ಒಂದು ಎಟ್ಟು ಗಿಡ ಇರ್ತದೆ ಆಟೆಲ್ಲ ಎಲೆ ತಿಂದು ಬಿಡ್ತದೆ ರೀ. ಇನ್ನೂ ಒಂದು ಹತ್ತು ಇಪ್ಪತ್ತು ಮೀಟ್ರ್ ದೂರ ಇರ್ಲಕ್ಕಾಗಿ ಅದ್ರ ವಾಸನೆ ಕೆಟ್ಟ ಹೊಲಸು ವಾಸನೆ ಬರ್ತದೆ ಸರ್ ಆ ಹುಳದ್ದು.
ಹ್ಞೂ
ಈ ಇಲ್ಲಿ ಹುಳ ಆದತ್ತು ಗೊತ್ತೇ ಆಗ್ತದೆ ರೀ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ದೊಡ್ಡದಾಗಲಾರ್ಕಿಂತ ಮೊದಲೇ ಔಷಧ ಹೊಡೆಯೋಕ್ಕಿಂತ ಔಷಧ ಹೊಡೆಯೋದು ತಲೆಗೆ ಇಟ್ಕೋಬಾರ್ದು ರೀ.
ಹ್ಞೂ
ಔಷಧ ಹೊಡಿಲಾರ್ದೇ ಈ ಕೀಟಗಳನ್ನ ಹಾಯಿಸಿ ತೆಗಿಬೇಕು.
ಈ ಸದ್ಯ ನಿಮ್ಮ
ಇದು ಒಂದೇ ವರ್ಷ ಬರ್ತದೆ ಸರ್ ಕೀಟ ರೀ ಇದಕ್ಕೆ.
ಹಾಂ ಹಾಂ ಹಾಂ
ಒಂದೇ ವರ್ಷ ಇದು ಅಂದ್ರೆ ಗಿಡ ದೊಡ್ಡದಾಗುತ್ತಾನೆ ಅಟ್ಟೆ ಕೀಟ ಬರ್ತದೆ ರೀ.
ಹಾಂ
ಮುಂದೆ ಗಿಡ ದೊಡ್ಡದಾಯ್ತಾರೆ ಕೀಟ ಬರಂಗಿಲ್ಲ ರೀ.
ಹಾಂ ಹಾಂ
ಅಲ್ಲಿಂದ ರೋಗಗಳು ಬರ್ತಾವೆ ರೀ ನೀರು ಜಾಸ್ತಿ ಆದ್ರೆ, ಇಲ್ಲಿಕಂದ್ರೆ ಬರೋದಿಲ್ಲ ರೀ.
ಹಾಂ ಹಾಂ
ತಿಪ್ಪಿ ಗೊಬ್ಬರ ಜಾಸ್ತಿ ಅಂದ್ರೆ ಒಂದು ಜರ ಆರ್ದ್ರತೆ ನೋಡಿ ನೀರು ಕೊಡೋದು, ಅದಕ್ಕೆ ಬೇಕಾದಷ್ಟು ತಿಪ್ಪಿ ಗೊಬ್ಬರ ಕೊಡೋದು.
ಹ್ಞೂ
ಆಮೇಲೆ ಆತು ನಿಮ್ಮ ಏನು ಹೋಮ್ ಕ್ಯೂರ್ ಮಾಡ್ತಿರಲ್ಲ, ಮನೆ ಮದ್ದು ಅಂತ ಹೇಳಿ ಕೊಡ್ತಿರಲ್ಲ ಬೆಳೆಗಳು, ಹೋಮಿಯೋಪತಿ ನಿಮ್ಮಲ್ಲಿ ಸಿಗ್ತಾವೆ.
ಹಾಂ ಹಾಂ ಹೋಮಿಯೋಪತಿ ಹೋಮಿಯೋಪತಿ ಹ್ಞೂ
ಅಂಥವು ತೊಗೊಂಡು ಇವಕ್ಕೆ ಹಾಕಿದ್ರೆ ಇವಕ್ಕೆ ಯಾವಕ್ಕೂ ರೋಗ ಬರಲ್ಲ ಸರ್ ನನ್ನ ಅನ್ಸಿದ ಮಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ನಾ ಸ್ವಲ್ಪ ಅದನ್ನೆಲ್ಲ ನಾನು ನೀವು ಕೊಟ್ಟಿದ್ದನ್ನು ಪ್ರಯೋಗ ಮಾಡಿ ನೋಡೀನಿ ರೀ.
ಪ್ರಯೋಗ ಮಾಡಿರಿ.
ಪ್ರಯೋಗ ಮಾಡಿ ಇದು ಎಡ್ಡಿತ್ತಂದ್ರೆ ಜಡ್ಡು ಬರಂಗಿಲ್ಲ ಸರ್ ಇದಕ್ಕೆ ರೀ.
ಹಾಂ ಹಾಂ
ಇದ್ರ ಮೈಯಾಗ ತಾಕತ್ತಿದ್ದಿಲ್ಲಪ್ಪ ಅಂತಂದ್ರೆ ಬರ್ತಾವೆ ರೀ ಜಡ್ಡು ರೀ ಅವು.
ಹೌದು ಹೌದು ಹೌದು.
ಮೈಯಾಗಿ ಇದ್ರ ಮೈಯಾಗ ಸಾಕಷ್ಟು ಎನರ್ಜಿ ನಾವು ಮಣ್ಣಾಗ ಕೊಟ್ಟೆವು ಅಂದ್ರೆ ಇದಕ್ಕೆ ಜಡ್ಡೆ ಬರಂಗಿಲ್ಲ. ಜಡ್ಡು ಬಂದ್ರೂ ಏನೂ ಆಗೋದಿಲ್ಲ ರೀ.
ಹ್ಞೂ ಹ್ಞೂ
ಒಂದು ಸಲ ಏನೋ ಎಲೆ ಎಲ್ಲ ಒಂದರ ಹಿಂಗೆ ಮುದುಡಿಯಾಗಿರ್ತಾವೆ, ಒಂದು ತುಸು ಹರ್ಕರ್ಕಾಗಿರ್ತಾವೆ, ಜೋಲು ಬಿಟ್ಟು ಕಿಸಿಂದ ಒಂದು ತುಸು ಎಲೆ ಹಿಂಗೆ ಮಿಂಚ್ತಿರ್ತಾವೆ ರೀ.
ಹ್ಞೂ ಹಾಂ
ಇಂಥವೆಲ್ಲ ಈ ಸಲ ಆಗಿರ್ತಾವೆ.
ಹಾಂ
ಇನ್ನೊಮ್ಮೆ ಇದ್ರಾಗ ಶಕ್ತಿ ಜೋರು ಇತ್ತಂದ್ರೆ ಮತ್ತೆ ಮುಂದಿನ ಇದ್ರೊಳಗೆ ಮತ್ತೆ ಸಿಗ್ತದಲ್ಲ ಸರ, ಅವಾಗ ಚಲೋ ಸಿಗ್ತೇ ಬಿಡ್ತದೆ ರೀ ಅದು.
ಹಾಂ
ಇಲ್ಲಿ ಗಿಡ ದೊಡ್ಡದ ಬಡ್ಡಿ ದಪ್ಪ ಆಕೋತು, ಈ ಬೇರು ಬೆಳವಣಿಗೆ ಆಕೋತು ಬತ್ತಪ್ಪ ಅಂದ್ರೆ ಇವು ಯಾವಾಗ ಬೇಕು ಅವಾಗ ಯಾವಾಗಾರ ಬೆಳೆದು ದೊಡ್ಡದಾಗೇ ಬಿಡ್ತದೆ.
ಹ್ಞೂ. ಆಮೇಲೆ ಈ ನಿಂಬೆಯಲ್ಲಿ ಈ ಸದ್ಯ ನೀವು ಕೊಡ್ತಕ್ಕಂಥ ಅಗಿಗಳು, ನಿಂಬೆ ಅಗಿಗಳು, ಅದರಲ್ಲಿ ಹಲವಾರು ತಳಿಗಳದಾವು.
ಹ್ಞೂ ರೀ. ಆವಲ್ರಿ.
ನೀವು ಕೊಡ್ತಕ್ಕಂಥ ನಿಂಬೆ ತಳಿ
<laughs> ಇದೇ ಭಾಳ ತಲೆ ಕೆಡ್ಸ್ಯದ ಸರ್ ನಮ್ಗೆ ರೀ.
ಖಾಸಗಿ.
ಕರೆಕ್ಟ್ ರೀ. ಮಂದಿಗೂ ತಲೆ ಕೆಡ್ಸ್ಯದ್ರಿ ಇದು.
ಹಾಂ
ಯಾರೋ ಒಬ್ಬರು ಪರ್ಷಿಯನ್ ಲಿಂಬೆ ಅಂತಾರ, ಆಸ್ಟ್ರೇಲಿಯನ್ ಲಿಂಬೆ ಅಂತಾರ, ಕಾಗಜಿ ಇದು ಇನ್ನೂ ಈಗ ಬಂದಿದ್ರಲ್ಲ ಅವ್ರು ಸೂಜಿ ನಿಂಬಿಕಾಯಿ ಅಂತಾರ, ಗಜನಿಂಬೆ ಅದಾವೇನು ಅಂತ ಕೇಳ್ತಾರೆ, ಕರಣಿ ಗಿಡ ಅದಾವೇನು ಅಂತ ಕೇಳ್ತಾರೆ, ಆಮೇಲೆ ನಿಮ್ಮ ಎಷ್ಟು ದಿನಕ್ಕೆ ಕಾಯಿ ಆತಾವ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಭಾಳ ಪ್ರಶ್ನೆ ಇರ್ತಾವೆ ರೀ ಅವರು.
ಹ್ಞೂ ಹ್ಞೂ
ನಾ ಸೂಕ್ತವಾಗಿ ಹೇಳ್ತೀನಿ, ನನ್ನ ಮ್ಯಾಲೆ ನಂಬಿಕೆ ಇತ್ತಂದ್ರೆ ನಿಮ್ಮ ತಲೆಯಾಗಿನ ಪ್ರಶ್ನೆ ಎಲ್ಲ ತೆಗೆದು ಬಿಡ್ರಿ.
ಹ್ಞೂ
ನಿಂಬೆ ಗಿಡ ಹಚ್ಚಿ ನೀವು ಸಾವ್ಕಾರ ಆಗ್ಬೇಕನ್ನಂಗಿತ್ತಂದ್ರೆ ನಿಂಬೆ ಗಿಡದ ಫಾಯ್ದೆ ನೀವು ತೊಗೊಂಡು ಕಿಸಿಂದ ಲೆಮನ್ ಕಿಂಗ್ ನೀವು ಜರ್ಕತ್ತಾಗಿತ್ತಪ್ಪ ಅಂತಂದ್ರೆ ಕಾಗಜಿ ವೆರೈಟಿನೇ ಹಾಕ್ರಿ.
ಹ್ಞೂ ಹ್ಞೂ
ಬೀಜದಿಂದ ತಯಾರು ಮಾಡಿದ್ದೇ ಹಚ್ಚಿರಿ.
ಹ್ಞೂ
ಒಂದು ವರ್ಷದ ಒಳಗಡೆ ಇದ್ದಿದ್ದ ಸಸಿನೇ ನಾಟಿ ಮಾಡಿ.
ಹ್ಞೂ
ಇದಕ್ಕಿಂತ ದೊಡ್ಡ ಇಲ್ಲ ಏನ್ರಿ, ಎರಡು ವರ್ಷದಾಗಿದ್ದು ಅಂದ್ರೆ ಮುಂದೆ ಎರಡು ವರ್ಷನಾಗೆ ಕಾಯಿ ಆತಾವ. ಅವ್ರು ಏನು ಹೇಳ್ತಾರೆ ಸರ, ನಾಲ್ಕೈದು ವರ್ಷಕ್ಕೆ ಇಳುವರಿ ಬರ್ತದ ತನನ ಮೂರು ವರ್ಷದ ಅಗಿ ಹಚ್ಚಿಬಿಟ್ರೆ ಆಯ್ತಲ್ಲ, ಹಚ್ಚೋದು ಒಂದೇ ವರ್ಷನಾಗೆ ಕ ಸಸಿ ಕಾಯಿ ಇಳುವರಿ ಚಾಲು ಆತಾವಲ್ಲ ಅಂತ ವಿಚಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಾಗೆಲ್ಲ ವಿಚಾರ ಮಾಡಬೇಡ್ರಿ. ಅದು ಒಂದು ಮೂರು ವರ್ಷದ ಸಸಿ ಹಚ್ಚಿದ್ರಪ್ಪ ಅಂತಂದ್ರೆ ಏನಾಗ್ತದೆ, ಅದು ಈ ಸಸಿ ಬೆಳೆದಟ್ಟು ದೊಡ್ಡದಾಗೋದಿಲ್ಲ ಸರ್ ಗಿಡ.
ಹ್ಞೂ
ಇದು ಭಾಳ ಹೆಮ್ಮರವಾಗಿ ಬೆಳೀತಾರೆ ಸರ್ ಇದು. ಈಗ ನಾವು ಉದಾಹರಣೆ ಹೇಳ್ಬೇಕಂದ್ರೆ ಐದು ವರ್ಷದ ಹುಡುಗ ಸಾಲಿಗೆ ಒಯ್ದು ಹಾಕಿದ್ರಿ ಅಂದ್ರೆ ನೀವು ಯಾವ ಮಾಧ್ಯಮಕ್ಕೆ ಹಾಕಿರ್ತೀರಿ ಆ ಮಾಧ್ಯಮಕ್ಕೆ ಕಲಿತದ್ರಿ ಅದು. ಮರಾಠಿಗೆ ಹಾಕ್ರಿ, ಇಂಗ್ಲೀಷ್ಗೆ ಹಾಕ್ರಿ, ಯಾವ್ದಕ್ಕೆ ಹಾಕ್ರಿ ಕಲಿತದ. ಮತ್ತು ಕನ್ನಡ ಎಲ್ಲ ಕಲಿತ ಬಳಕ ನೀವು ದೊಡ್ಡ ಹುಡುಗಗೆ ಒಯ್ದು ನೀವು ಇಂಗ್ಲೀಷ್ ಸಾಲಿಗೆ ಹಾಕಿದ್ರಿ ಅಂದ್ರೆ ಕಾಡ್ಲಿ ಉಕ್ಕಿನ ಕಾಡ್ಲಿ ಆಗಿಬಿಡ್ತಾವ್ರಿ. ಅದಕ್ಕೆ ಸೂಕ್ತವಾದಂದ್ರೆ ಇದ್ರೊಳಗೆ ಇನ್ನೊಂದು ಏನಾದ್ರಿ ಸರ, ಇದು ನೇರ ಇದು ಇದ್ರದ್ದು ಮೂಲ ಕಾಂಡ ನೇರ ಬೇರ ಇಲ್ಲಿ ತನಕ ಬಂದದ ಸರ್ ಈಗ ಹೊರಗೆ. ಇದು ಏನೋ ಸುಳ್ಳಿ ಆಗಿಲ್ರಿ ಇದು. ಇದನ್ನ ನಾವು ಭಾಳ ದಿನ ಇಟ್ಟು ಬೆಳೆಸದಕ್ರೆ ಏನು ಮಾಡಿರ್ತದ್ರಿ, ಒಳಗೆ ಸುಳ್ಳಿ ಕೊಯ್ಲು ಆಗಿರ್ತಾರೆ ಸರ್. ಇದಕ್ಕಿಂತ ಹೆಚ್ಚಿನ ವಯಸ್ಸದ ನೀವು ಹಚ್ಚಿದ್ರಿ ಅಂದ್ರೆ ಬೇರೆ ಕೊಯ್ಲು ಆದಕ್ರ ಆ ಬೇರೆ ಮಡಿಸ್ತವಪ್ಪ ಅಂತಂದ್ರೆ ಇದು ಪೋಷಕ. ಈ ಸದ ಒಂದು ಹೈವೇ ಫಾಸ್ಟ್ ಹೈವೇ ಇತ್ತಂದ್ರೆ ಎರಡ್ನೂರು ಕಿಲೋಮೀಟರ್ ಹೋಗ್ತಾರೆ ಈಗ ಕಾರ ನೂರ ನಲ್ವತ್ತರ ಹೋಗ್ತದೆ ರೀ. ಮತ್ತು ತೆಗ್ಗಾದಿ ನೀರು ಹೊಡಿತಪ್ಪ ಅಂತಂದ್ರೆ ಅಟ್ಟೆ ಇಪ್ಪತ್ತು ಕಿಲೋಮೀಟರ್ ಮೇಲೆ ಹೋಗ್ತದೆ ರೀ. ಆ ಬೇರೆ ಸೀದಾ ಇದ್ದಕ್ಕರ ನಾವು ಇಂಥ ಸಣ್ಣ ಗಿಡ ಒಯ್ದು ಹೊಲ್ದಾಗ ಹಚ್ಚದೇವು ಅಂದ್ರೆ ತಾ ಎಷ್ಟು ಆಳವಾಗಿ ಇಳಿದು ಎಷ್ಟು ತನ್ನ ಪಸರಿಸಿ ಎಲ್ಲ ಗುಂಜು ಬೇರ ಅಥವಾ ತಂತು ಬೇರ ಸೂಕ್ಷ್ಮ ಬೇರಗಳನ್ನೆಲ್ಲ ತನ್ನ ಇದ್ರೊಳಗೆ ಹರಡ್ಕೊಂಡು ಸಂಪದ್ಭರಿತವಾಗಿ ದೊಡ್ಡ ಗಿಡ ಆಗ್ತದೆ ಸರ್. ಇದು ಅಂದಾಜು ಹದಿನೈದು ಫೂಟಿನ ಒಂದು ಬಿದಿರಿಗೆ ನಿಂಬಿಕಾಯಿ ಸಿಗಲಾರ್ದಷ್ಟು ದೊಡ್ಡದಾಗ್ತದೆ ಸರ್ ಇದು. ಅಷ್ಟು ದೊಡ್ಡದಾಗ್ತದೆ. ಇಪ್ಪತ್ತು ಇಪ್ಪತ್ತು ಅಂತರದೊಳಗೆ ಹಚ್ಚಿದ್ರೆ ನೀವು ಐದನೇ ವರ್ಷದೊಳಗೆ ಆ ಹೊಲದಾಗೆ ಹೋಗ್ಲಿಕ್ಕೆ ಬರ್ಲಾರ್ದಷ್ಟು ಕೂಡಿ ಬೆಳೀತೀರಿ ಸರ್. ಒಂದು ಗಿಡಕ್ಕೆ ಸಾಧಾರಣ ನಾಲ್ಕು ಸಾವಿರದಿಂದ ಹತ್ತು ಸಾವಿರ ಕಾಯಿ ಕೊಡ್ತಾರೆ ಸರ್ ಇದು. ನಾವೆಲ್ಲರೂ ಒಂದು ಇಂಥದ್ದು ಗಿಡದಾಗ ಒಂದು ಇಟ್ಟು ಹಚ್ಚಿ ಇಟ್ಟು ಎತ್ತರಾಗನ ಅದ್ರಾಗ ಒಂದು ಕಾಯಿ ಆಯ್ತಂದ್ರೆ ಅದು ಕಾಯಿ ಆದಂಗೂ ಅಲ್ಲ, ರೈತಗೆ ಉತ್ಪನ್ನ ಬಂದಂಗೂ ಅಲ್ಲ ರೀ ಅದು. ಹೊಲ ಎಲ್ಲ ನಾಲ್ಕುನೂರು ಗಿಡ ಹಚ್ಚಿ ನಾಲ್ಕುನೂರು ಕಾಯಿ ಅಲ್ವಾ ಹತ್ತತ್ತು ಕಾಯಿ ಹರಿದ್ರು ನಾಲ್ಕು ಸಾವಿರ ಕಾಯಿ ಹರಿದ್ರು ಇದು ಹತ್ತತ್ತು ಲಕ್ಷ ಗಟ್ಟಲೆ ಉತ್ಪನ್ನ ತೆಗ್ದಾರ ಸರ್. ನಮ್ಮ ಒಗ್ಗಿ ಬೀರಪ್ಪಣ್ಣ ಅದೆಲ್ಲ ಹದಿನೈದು ಲಕ್ಷ ಗಟ್ಟಲೆ ತೆಗ್ದಾರ ಈ ಸಲ. ಹೆಚ್ಚಿಗೆ ತಗೋದ ಬರ್ತಾರೆ ಅವ್ರಲ್ಲಿ ಕಾಯಿನೂ ಭಾಳ ಆಗೈತ್ರಿ ಈ ಸಲ. ಹತ್ತು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸರಳ ಉತ್ಪನ್ನ ಬರ್ತದೆ ಸರ್.
ವೀಕ್ಷಕರೇ, ಇವತ್ತಿನ ಈ ವಿಶೇಷ ನಿಂಬೆ ಈ ಯಾವ ರೀತಿ ನಾವು ನಿರ್ವಹಣೆ ಮಾಡಬೇಕು, ಸಸಿ ಯಾವ ರೀತಿ ನೆಡಬೇಕು, ಮತ್ತು ಅದು ಯಾವ ರೀತಿ ಅದಕ್ಕೆ ಪೋಷಣೆ ಮಾಡಬೇಕು, ಅದು ನೀರು ನಿರ್ವಹಣೆ ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಮಾಹಿತಿ ನೀಡತಕ್ಕಂಥ rajshekhar nimbargi ಸರ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಮಸ್ಕಾರ.